Hi friends, welcome to Kundapura Henmakla Lifestyle. ಇಂದು ನಾವು ಕೋಟದ ಜನಪ್ರಿಯ ಜಾನಪದ ಹಾಡುಗಾರ್ತಿ ಶ್ರೀಮತಿ ಅಕ್ಕಯ್ಯ ಇವರು ಹಾಡಿರುವ ಸುಂದರವಾದ ಜಾನಪದ ಗೀತೆಯ ವಿಡಿಯೋವನ್ನು ತೋರಿಸಲಿದ್ದೇವೆ. ಇವರು ಹಾಡಿರುವ ಕುಂದಾಪುರ ಕನ್ನಡದ ಭತ್ತ ಕುಟ್ಟುವ ಹಾಡು, ಸೋಬಾನೆ ಹಾಡುಗಳ ವಿಡಿಯೋವನ್ನು ಈ ಹಿಂದೆ ಅಪ್ಲೋಡ್ ಮಾಡಿದ್ದೇವೆ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇವೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅವರು ಹೋಗಿ ನೋಡಬಹುದು.
ಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನೆಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಆರು ಮೂರು ಒಂಬತ್ತು ಒಂಬತ್ತು ತೂತಿನ ಕೊಡನವ್ವ, ಆರು ಮೂರು ಒಂಬತ್ತು ಒಂಬತ್ತು ತೂತಿನ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಬಳೆಯವನದಾಗ ಬಾಗಿ ಹಂಗ ಬರಲವ್ವ, ಬಳೆಯವನದಾಗ ಬಾಗಿ ಹಂಗ ಬರಲವ್ವ, ಬಾಳೆ ಭಾಗ್ಯವೇ ಹಣೆಗೆ ಬಡಿದಾವೆ, ಬಾಳೆ ಭಾಗ್ಯವೇ ಹಣೆಗೆ ಬಡಿದಾವೆ. ಚೆನ್ನಪ್ಪ ಚೆನ್ನೆಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಯಾವ ಯಾವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಯಾವ ಯಾವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಗೊತ್ತಿಲ್ಲೇನವ್ವ ಶಿಶುನಾಳ ಸರಪಂಚ, ಗೊತ್ತಿಲ್ಲೇನವ್ವ ಶಿಶುನಾಳ ಸರಪಂಚ. ಚೆನ್ನಪ್ಪ ಚೆನ್ನೆಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಶಿವಯ್ಯನ ಗುಡಿ ಮುಂದ ಒಬ್ಬ ಮುದುಕ ಕುಂತಿದ್ದ, ಶಿವಯ್ಯನ ಗುಡಿ ಮುಂದ ಒಬ್ಬ ಮುದುಕ ಕುಂತಿದ್ದ, ಗಾಂಜಾ ಸೆತ್ತಿದ್ದ ಅವನು ಪಟಕ ಸುತ್ತಿದ್ದ, ಗಾಂಜಾ ಸೆತ್ತಿದ್ದ ಅವನು ಪಟಕ ಸುತ್ತಿದ್ದ. ಚೆನ್ನಪ್ಪ ಚೆನ್ನೆಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ತೇರ ಏರಿ ಅಂಬರದಾಗೆ ನೇಸರ ನಗುತ್ತಾವೆ, ತೇರ ಏರಿ ಅಂಬರದಾಗೆ ನೇಸರ ನಗುತ್ತಾವೆ, ಮರಗಿಡ ತೂಗ್ಯಾವೆ ಹಕ್ಕಿ ಹಾಡ್ಯಾವೆ, ಮರಗಿಡ ತೂಗ್ಯಾವೆ ಚಿಲಿಪಿಲಿ ಹಕ್ಕಿ ಹಾಡ್ಯಾವೆ, ಬೀರ್ಯಾವೆ ಚೆಲುವ ಬೀರ್ಯಾವೆ ಬಾ ನೋಡಿ ನಲಿಯೋಣ ತಮ್ಮ, ನಾವೇ ಹಾಡಿ ಕುಣಿಯೋಣ ತಮ್ಮ. ಬೇಲಿ ಮೇಗೆ ಬಣ್ಣ ಬಣ್ಣದ ಹೂ ಅರಳ್ಯಾವೆ, ಆ ಹೂವಿನ ತುಂಬ ಸಣ್ಣ ಚಿಟ್ಟೆ ಕುಂತ್ಯಾವೆ, ಬಾಗಿ ಬೀಗಿ ಅತ್ತ ಇತ್ತ ಬಾಳೆ ಬಳುಕ್ಯಾವೆ, ಆ ಬಾಳೆ ವನವೇ ಹೊಕ್ಕು ಹಣ್ಣು ತಂದ್ಯಾವೆ, ಕುಂತರ ಸೆಳೆವ ಅಹ ಅಹ ಸಂತಸ ತರುವ, ಕುಂತರ ಸೆಳೆವ ಸಂತಸ ತರುವ, ಹೊಂಗೆ ಟೊಂಗೆ ತೂಗಿ ತೂಗಿ ಗಾಳಿ ಬೀಚವೆ, ತೇರ ಏರಿ ಅಂಬರದಾಗೆ ನೇಸರ ನಗುತ್ತಾವೆ, ತೇರ ಏರಿ ಅಂಬರದಾಗೆ ನೇಸರ ನಗುತ್ತಾವೆ, ಮರಗಿಡ ತೂಗ್ಯಾವೆ ಹಕ್ಕಿ ಹಾಡ್ಯಾವೆ, ಮರಗಿಡ ತೂಗ್ಯಾವೆ ಹಕ್ಕಿ ಹಾಡ್ಯಾವೆ, ಬೀರ್ಯಾವೆ ಚೆಲುವ ಬೀರ್ಯಾವೆ ಬಾ ನೋಡಿ ನಲಿಯೋಣ ತಮ್ಮ, ನಾವೇ ಹಾಡಿ ಕುಣಿಯೋಣ ತಮ್ಮ. ಹಾದಿ ಮೇಲೆ ಹಚ್ಚ ಹಚ್ಚಗೆ ಹಾದಿ ತೆರೆದಾವೆ, ಆ ಹಾದಿ ಅಕ್ಕ ಪಕ್ಕ ಬಳ್ಳಿ ಬೆಳೆದಾವೆ, ಸಾಲು ಸಾಲು ಬೆಟ್ಟ ಗುಡ್ಡ ಮೌನ ತಳೆದಾವೆ, ಆ ಮೌನದ ರಾಗ ನಮ್ಮ ಮನಸ ಸೆಳೆದಾವೆ, ಬಾವ ಬಿರಿದು ಆ ಆ ಹತ್ತಿರ ಕರೆದು, ಬಾವ ಬಿರಿದು ಹತ್ತಿರ ಕರೆದು, ಮಾವು ಬೇವು ತಾಳೆ ತೆಂಗು ಗಾಳಿ ಬೀಚವೆ, ತೇರ ನೇರಿ ಅಂಬರದಾಗೆ ನೇಸರ ನಗುತ್ತಾವೆ, ತೇರ ನೇರಿ ಅಂಬರದಾಗೆ ನೇಸರ ನಗುತ್ತಾವೆ, ಮರಗಿಡ ತೂಗ್ಯಾವೆ ಹಕ್ಕಿ ಹಾಡ್ಯಾವೆ, ಮರಗಿಡ ತೂಗ್ಯಾವೆ ಹಕ್ಕಿ ಹಾಡ್ಯಾವೆ, ಬೀರ್ಯಾವೆ ಚೆಲುವ ಬೀರ್ಯಾವೆ ಬಾ ನೋಡಿ ನಲಿಯೋಣ ತಮ್ಮ, ನಾವೇ ಹಾಡಿ ಕುಣಿಯೋಣ ತಮ್ಮ, ನೋಡಿ ನಲಿಯೋಣ ತಮ್ಮ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.